So hi hello welcome back to my YouTube channel. ನಾನು ನಿಮ್ಮ ಪ್ರೀತಿಯ Shwetha Shetty. So ಇವತ್ತಿನ ವ್ಲಾಗ್ ಬಂದು ಎಲ್ಲರೂ ತುಂಬ ಲೈವಲ್ಲೆಲ್ಲ ಕೇಳ್ತಿದ್ರಿ, ಯುಕ್ತನ್ ತೋರಿಸಿ, ನಿಮ್ಮ ಮಗಳನ್ನ ತೋರಿಸಿ ಪ್ಲೀಸ್ ಪ್ಲೀಸ್ ಅಕ್ಕ ಅಂತೆಲ್ಲ ಕೇಳ್ತಿದ್ರಿ. ಸೊ ಪಾಪ ಅವರೆಲ್ಲರ ಒಂದು ರಿಕ್ವೆಸ್ಟ್ ಮೇಲೆ ಸೊ ಒಂದು ವಿಡಿಯೋನೇ ಮಾಡಿ ಹಾಕೋಣ ಇನ್ನೂ ಒಂದ್ಸತಿ ಅಂತ ಅಂದ್ಬಿಟ್ಟು. ನನ್ನ ಮಗು ಜಾಸ್ತಿ ಹಾಕೋದಿಲ್ಲ ವಿಡಿಯೋದಲ್ಲಿ, ಹಂಗಂತ ಅಲ್ಲ, ಇನ್ನು ಸಣ್ಣವಳಲ್ವಾ, ಅವಳಿಗೆ ಬೇಗ ಆ ಥರ ಆಗುತ್ತೆ. ನನ್ನ ಮಗಳಿಗೆ ಅಂತಲ್ಲ, ಎಲ್ಲ ಮಕ್ಳಿಗೂ ಅಷ್ಟೇ, ಬೇಗ ದೃಷ್ಟಿ ತಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಯಾರು ಜಾಸ್ತಿ ಮಕ್ಕಳನ್ನ ಹಾಕಲ್ಲ. ಸೊ ಅದಕ್ಕೆ ಇವತ್ತು ಆಗ್ಲಿ ಒಂದು ವಿಡಿಯೋ ಮಾಡೋಣ, ಪಾಪ ತುಂಬಾ ಅಂದ್ರೆ ತುಂಬಾ ಜನ ಕೇಳ್ತಿದ್ರಿ. ಸೊ ಆಗಿದ್ದಾಯ್ತು, ಒಂದು ವಿಡಿಯೋನೇ ಮಾಡ್ಬಿಟ್ಟು ಹಾಕೋಣ ಅಂತ ಅನ್ಕೊಂಡಿದ್ರಿ. ಸೊ ಬನ್ನಿ, ಇವತ್ತು ಏನೇನೆಲ್ಲ ಮಾಡ್ತಾಳೆ, ಹೇಗಿರ್ತಾಳೆ ನನ್ನ ಜೊತೆ ಅಂತ ತೋರಿಸಿಕೊಡ್ತೀನಿ. ಎದ್ದಿದ್ದಾಳೆ. ಸೊ ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋತೀರ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಿರ, ಫುಲ್ಲು ಸಕ್ಕದಾಗಿರುತ್ತೆ ಈ ಬ್ಲಾಗ್ ಅಂತ ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಯುಕ್ತದ ಜೊತೆ ಮಾಡ್ತಿರೋದು, ಸೊ ಅದಕ್ಕೆ ಹೇಳ್ತೀರಿ ಎಲ್ಲೂ ಸ್ಕಿಪ್ ಮಾಡ್ದಿರ ಕೊನೆವರೆಗೂ ನೋಡಿ ಅಂತ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಆಯ್ತಾ? ಆ ನನ್ ಬಗ್ಗೆ ನಾನು ಇಂಟ್ರೊಡಕ್ಷನ್ ಕೊಟ್ಟೆ, ನಿಮ್ ಬಗ್ಗೆ ಒಂಚೂರು ಇಂಟ್ರೊಡಕ್ಷನ್ ಕೊಡಿ. ಹೆಸರೇನ್ ನಿಮ್ದು? ನಿಮ್ ಹೆಸರು ನಿಮ್ ಹೆಸರು ಏನು? ಜಿರಾಫ್. ನೋಡಿ ಇಲ್ಲಿ ಎಷ್ಟು ಸ್ಟಿಕ್ಕರ್ ಇತ್ತಂದ್ರೆ ಫುಲ್ ಎಲ್ಲ ಎಲ್ಲ ಅನಿಮಲ್ ಸ್ಟಿಕ್ಕರ್ ಹಾಕಿತ್ತು. ಎಲ್ಲ ಸ್ಟಿಕ್ಕರ್. ಅವಳು ಏನ್ ಗೊತ್ತಾ, ಟಿವಿಲಿ ಅದೊಂದು ಬೂಬು ಬೂಬು ಅಂತ ನೋಡ್ತಾಳೆ, ಅದನ್ನ ನೋಡಿ ಈ ಸ್ಟಿಕ್ಕರ್ ಎಲ್ಲ ಗಮ್ ಟೈಪ್ ಬರುತ್ತಲ್ವಾ, ಎಲ್ಲ ತೆಗ್ದಿ ಇಲ್ಲಿ ಮಂಡಿಗೆ ಅಂಟ್ಸ್ಕೊಳ್ಳೋದು, ಇಲ್ಲಾಂದ್ರೆ ನಮ್ಮೆಲ್ಲರ ಕೈ ಮೇಲೆ ಅಂಟ್ಸೋದು, ಈ ತರ ಎಲ್ಲ ಮಾಡೋದು ಇವಳು. ಏನಮ್ಮ ಇದೊಂದು ಉಳ್ಸಿದಾಳೆ, ಇದು ಮತ್ತೆ ಇದೊಂದು ಉಳ್ಸಿದಾಳೆ. ನಾನ್ ಸ್ವಲ್ಪ ದಿನದಲ್ಲಿ ಇದನ್ನು ಕೂಡ ಎರಡನ್ನು ತೆಗಿತಾಳೆ ಅಲ್ವಾ ಮಗಳು? ಸ್ವಾಮಿ ಮಾಡಿ ಅಪ್ಪ, ಸ್ವಾಮಿ ಮಾಡಿ. ಓಂ ಇಲ್ಲಿಂದ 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 ಇಲ್ಲಿಗ್ ಬಂದು ಕಿಲಿ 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 ಕಿಲಿ. ನಮ್ಮಮ್ಮ ಹೆಂಗ್ ಮಾಡೋರ್ ಗೊತ್ತಾ, ಇಲ್ಲಿಂದ ಹ್ಮ್ ಹೇಗೆ ಅಂದ್ರೆ ತೋರಿಸ್ತೀನಿ ನೋಡಿ. ಒಂದೊಂದೋರೆ ಚಂದ ಬೆಳೆ ಗೊಲ್ಲಾರವ್ವ ಏನೇನಿದ್ಲು ಎಲ್ಲಿಗೋದ್ಲು ಅಂತ ಹೇಳಿ ಇದೆಲ್ಲ. ತುಪ್ಪ ಇಲ್ಲ ಬೆಣ್ಣೆ ಇಲ್ಲ, ತುಪ್ಪ ಇಲ್ಲ ಬೆಣ್ಣೆ ಇಲ್ಲ, ಮೊಸರಿಲ್ಲ, ಹಾಲಿಲ್ಲ, ಮಜ್ಜಿಗೆ ಇಲ್ಲ. ಆ ಅವ್ರಿವಾಗ ಏನಕ್ಕೆ ಹೊರಟಿತ್ತು ಅಂತ ಅಂದ್ರೆ, ಬೆಳಗ್ಗೆನೆ ಆ, ಏನು ದಿನನಿತ್ಯದ ಕೆಲ್ಸ ಎಲ್ಲಾರ್ಗೂ ಇರುತ್ತೆ ಮನುಷ್ಯರಿಗೆ, ಅದೇ ಕೆಲ್ಸಕ್ಕೆ ಅವಳು ಹೋಗ್ತಿರೋದು. ಸೊ ಅವಳಿಗೆ ಮೋಷನ್ ಬಂದಾಗ ಯಾರಂದ್ರೆ ಯಾರು ಕೂಡ ಕಣ್ಮುಂದೆ ಇರಬಾರ್ದು. ಅದೊಂದು ಅವಳ್ದು ನಮ್ಗೆ ಕಾಮಿಡಿ. ನನ್ನ ಹಸ್ಬೆಂಡ್ ಹೋಗಿ ಅವಳನ್ನ ಏನು ಏನ್ ಮಾಡ್ತಿದ್ಯಮ್ಮ ಏನ್ ಮಾಡ್ತಿದ್ಯಮ್ಮ ಅಂತ ಅಂತಾರೆ. ಅವಳಿಗೆ ಸಿಕ್ಕಾಪಟ್ಟೆ ನಾಚಿಕೆ ಆಗೋಗ್ಬಿಡುತ್ತೆ. ಬಂದ್ಲು ನೋಡಿ ಅಲ್ಲಿ, ಏನ್ ಮಾಡ್ತಿದ್ದೀರಾ? ಓ ವಿಶಿಲ ಮನೆ ವಿಶಿಲ್ ವಿಶಿಲ್ ಬಂತ. ಒಂದು ಗುಡ್ ಮಾರ್ನಿಂಗ್ ಹೇಳಪ್ಪ. ಗುಡ್ ಮಾರ್ನಿಂಗ್, ನಮಸ್ತೆ ಹೇಳಿ, ನಮಸ್ತೆ ಹೇಳಿ ಅಪ್ಪ. ಮತ್ತು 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 ಸ್ವಾಮಿ ಓಂ ಅಪ್ಪ ಹೇಳಿ. ಓಂ ಗುರು ಬ್ರಹ್ಮ ಗುರು ವಿಷ್ಣು. ಇದೇ ಕತೆ, ಮಲ್ಕೊಂಡಿ ಒದ್ಲಾಡ್ಕೊಂಡಿ ಆಟ ಆಡ್ಕೊಂಡಿ ಇವ್ರ ಕತೆನೇ ಹೀಗೆ ನೋಡಿ. ಓ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ. ಓ knock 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 knock, who is there? ಹಾ, ಕುತ್ಕೋ. ಹ್ಮ್ ಸೂಪರ. ಒಂದು ಸ್ವಾಮಿ ಮಾಡಿ, ಸ್ವಾಮಿ ಮಾಡಿ, ಅಲ್ಲಿ ಸ್ವಾಮಿ ಮಾಡಿ, ಸ್ವಾಮಿ. ಓಂ ಗುರು ಬ್ರಹ್ಮ ಆ ಗುರು ವಿಷ್ಣು ಗುರುದೇವೋ ಇದೆ ಗುರುದೇವೋ ಮಹೇಶ್ವರ. ಹೇ ಶಾರದೆ ಹೇಳಪ್ಪ, ಹೇ ಶಾರದೆ ಆ ದಯ ಪಾಲಿಸು ಈ ಬಾಳನು ಬೆಳಕಾಗಿಸು. ಆಕ್ಚುಲಿ ಇದು ಓಲೆ ಕಾಣಿಸ್ತಿದ್ಯಲ್ಲ ಇಲ್ಲಿ, ಇದು ಅವಳಿಗೆ ಎರಡನೇ ಓಲೆ ಹಾಕ್ಸಿದ್ದು. ಕಾರಣ ಏನು ಅಂದ್ರೆ, ಒಂದು ವರ್ಷದ ಮೇಲೆ ಒಂದ್ ತಿಂಗಳು ಎರಡ್ ತಿಂಗಳು, ಆ ಒಂದ್ ತಿಂಗಳಾಗಿತ್ತು, ಇಲ್ಲ ಒಂದ್ ವರ್ಷನೇ ಅಂತ ಅನ್ಕೊಳ್ತೀನಿ. ಈ ಗುಂಡನ್ನ ಅವಳು ಹೀಗೆ ತಿರುಗ್ಸಿ ತಿರುಗ್ಸಿ ಇದನ್ ತೆಗ್ದ್ ಬಾಯಲ್ಲಿ ಹಾಕೊಂಡಿದ್ಲು. ನಾನು ಆಗಾಗ ಅವಳನ್ನ ನೋಡ್ಕೊಳ್ತಾ ಇರ್ತೀನಿ, ಅವಳ ಪಕ್ಕನೇ ಇರ್ತೀನಿ ಅಲ್ವಾ. ಏನು ಅಂತ ನೋಡುವಾಗ ಆ ಗುಂಡು ಇವಳ ಬಾಯಲ್ಲಿತ್ತು, ತೀಟೆ ಸುಬ್ಬಿ ಬಾಯಲ್ಲಿ. ಅಷ್ಟು ಅಷ್ಟು ತೀಟೆ, ಅಷ್ಟು ನನ್ನ ಮುದ್ದು ಮಗಳಿದ್ದು, ಮುದ್ದು ಮಗಳಿದ್ದು. ಓ ನೋ ಅಪ್ಪ, ಅಪ್ಪಗ್ ಫೋನ್ ಮಾಡಪ್ಪ, ಚೂ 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 ಮಾಡಪ್ಪ. ಆ ಕುಯ್ ಹಾ ಆ ಅಪ್ಪ ಎಲ್ಲಿದ್ದೀರಪ್ಪ? ಎಲ್ಲಿದ್ದೀರಾ? ಅಮ್ಮ, ಅಪ್ಪ, ತಾತ, ಅಜ್ಜಿ, ಮಾಮ, ಅತ್ತೆ, ಅಕ್ಕ, ಆ, ಅಣ್ಣ, ತಮ್ಮ, ತಂಗಿ, ಯುಕ್ತ, ಶ್ವೇತಾ, ನವೀನ್, ಆಮೇಲೆ ಅಷ್ಟೇ. ತಾತ, ಅಜ್ಜಿ. ಆ ಮಗಳಿಗೆ ಹಾಕೋಕೆ ಬರ್ತಿದೆ.
ಇನ್ನು ಸ್ವಲ್ಪ ಬೆಳಗ್ಗೆಗೆ ತಿಂಡಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಗೀ ರೈಸ್ನ ನಾನು ರೆಡಿ ಮಾಡ್ತಾಯಿದ್ದೆ. ಗೀ ರೈಸ್ ಜೊತೆಗೆ ಸ್ವಲ್ಪ ಹಾಗೆ ಕುರ್ಮ ಮಾಡ್ಕೊಳ್ಳೋಣ ಅಂತ. ಇನ್ನು ಯುಕ್ತ ಹಂಗೆ ಸ್ವಲ್ಪ ಆಟಾಡೋಕ್ಕೆ ಅಂತ ಅಂದ್ಬಿಟ್ಟು ಕೊಟ್ಟಿದ್ದೆ. ನಮ್ಮನೆಯವ್ರು ಸ್ವಲ್ಪ ಹೊರಗಡೆ ಹೋಗಿದ್ರು. ಇನ್ನು ಒಬ್ಬಳೇ ಬಿಟ್ಟರೆ ಏನಾದರೂ ಮಾಡ್ತಿರ್ತಾಳೆ ಅಲ್ವಾ, ಸೊ ಹಾಗಾಗಿ ಬೇಡ ಅಂತ ಅಂದ್ಬಿಟ್ಟು ನನ್ನ ಜೊತೆನೇ ಅಡುಗೆ ಮನೇಲಿ ಕೂರಿಸ್ಕೊಂಡು ಅವಳಿಗೆ ಅಲ್ಲೇ ಅಡುಗೆ ಮನೆ ಶೆಲ್ಫ್ ಮೇಲೆ ಕೂರಿಸ್ಕೊಂಡು ನನ್ನ ಕೆಲಸಗಳನ್ನ ನಾನು ಮಾಡ್ಕೊಳ್ತಾ ಇದ್ದೆ.
ಸೊ ಅವಳಿಗೆ ಸ್ಕೆಚ್ ಅಂದರೆ ತುಂಬ ಇಷ್ಟ. ನೋಡೋಣ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಸರ್ಪ್ರೈಸ್! ಆ ಖುಷಿನಾ? ಅಮ್ಮ ಏನ್ ಬರೀತಿದ್ದೀರಮ್ಮ? ಟಾಡಾ! Thank you ಹೇಳು ಅಮ್ಮಗೆ. ನಮಸ್ತೆ ಹೇಳು, ನಮಸ್ತೆ. ಎರಡು ಕೈಯಲ್ಲಿ ನಮಸ್ತೆ. ಹ್ಮ್ ನಮಸ್ತೆ ಹೇಳಿ, ನಮಸ್ತೆ, ಗುಡ್ ಮಾರ್ನಿಂಗ್. ಆ ಇಲ್ಲಿ ಬರಿತೀರಮ್ಮ, ಸ್ಕೆಚ್ ಅಲ್ಲಿ ಬರಿತೀರಾ? ಹ್ಯಾಪಿನಾ? ಸ್ಮೈಲ್ ಇತ್ತ ಇಲ್ಲಿ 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 ಸ್ಮೈಲ್ ಕೊಡ್ಬೇಕಪ್ಪ ಮಗಳು ಒಂದು. ಹಾಯ್ ಹೇಳು, ಹಾಯ್ ಹಾಯ್, ಸ್ಮೈಲ್ ಮಾಡೊಂದು. ಮಕ್ಕಳಿಗೆ ಈ ತರ ಎಲ್ಲ ಕೊಟ್ಟಿ ಆಕ್ಟಿವಿಟೀಸ್ ಮಾಡಿಸಿದ್ರೆ ಎಷ್ಟು ಖುಷಿ ಆಗ್ತಾರೆ. ನನ್ನ ಹಳೇ ವಿಡಿಯೋಸಲ್ಲೂ ನೋಡಿರ್ತೀರ. ಇನ್ನೇನು ಗೋಡೆಗೆ ಟಾಡಾ.
ವಾವ್, ಖುಷಿ ಖುಷಿ ನೋಡಿ ಖುಷಿ.
ಸೊ ಅವಳಿಗೆ ಸ್ವಲ್ಪ ಆಟಾಡೋಕ್ಕೆಲ್ಲ ಕೊಟ್ಬಿಟ್ಟು ನಾನು ಅಡುಗೆ ಮನೆಗೆ ಹೋಗಿದ್ದೆ. ಕ್ಯಾಮ್ರಾನ ಆನ್ ಮಾಡಿ ಅವಳು ಆಲ್ಮೋಸ್ಟ್ ಎಲ್ಲ ಕಡೆ ಗೀಚಕ್ಕೆ ಶುರು ಮಾಡಿದ್ದು. ಇನ್ನು ಅಷ್ಟರಲ್ಲಿ ಅಪ್ಪ ಅಮ್ಮ ವೀಡಿಯೋ ಕಾಲ್ ಮಾಡಿದರು, ತೋರಿಸು ಅವಳನ್ನ, ಮಾತಾಡ್ಸೋಣ ಸ್ವಲ್ಪ ಟೈಮು, ಏಕೆಂದರೆ ಅವರು ಶಾಪಲ್ಲಿರೋದ್ರಿಂದ ಅವ್ರಿಗೂ ಕೂಡ ಟೈಮ್ ಸಿಗ್ತಾ ಇಲ್ಲ. ಅಂದರೆ ನಾನು ಯೂಟ್ಯೂಬ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ನನಗೂ ಕೂಡ ಟೈಮೇ ಸಿಗ್ತಾ ಇಲ್ಲ. ಹೇಳಬೇಕು ಅಂತ ಅಂದರೆ ಬರೀ ಯೂಟ್ಯೂಬ್ ವೀಡಿಯೋಸ್ ಮಾಡೋದು, ಎಡಿಟ್ ಮಾಡೋದು, ಇದೇ ಕೆಲಸಗಳಲ್ಲಿ ನನಗೆ ಆಗೋಗ್ಬಿಟ್ಟಿದೆ. ಹಾಗಾಗಿ ಅಪ್ಪ ಅಮ್ಮನಿಗೂ ಸ್ವಲ್ಪ ಟೈಮ್ ಕೊಟ್ಟು ಮಾತಾಡೋಕ್ಕೆ ಟೈಮೇ ಸಿಗ್ತಿಲ್ಲ. ಹಾಗೆಯೇ ಮನೆ ಕೆಲಸ, ಸಣ್ಣ ಮಕ್ಕಳಿದ್ರೆ ಮನೇಲಿ ಇದ್ದಿದ್ದು ಕೆಲಸ ಇರುತ್ತಲ್ವ, ಪಾಪ ಅವರು ಕೂಡ ಅಷ್ಟೇ ಫ್ರೀ ಆದಾಗ ಫೋನ್ ಮಾಡು ಅಂತಿರ್ತಾರೆ. ಇನ್ನು ಅವಳು ಸ್ಕೆಚ್ ಸಿಕ್ಕಿದ್ರೆ ಇನ್ನು ಮುಗೀತಲ್ಲ ಕತೆ, ಇನ್ನು ಅದರಲ್ಲೇ ಆಟಾಡೋಕ್ಕೆ ಶುರು ಮಾಡಿದ್ಲು. ಸೊ ಇನ್ನು ನಾನು ಸ್ವಲ್ಪ ವೀಡಿಯೋಸ್ ಎಲ್ಲ ಎಡಿಟಿಂಗ್ ಇತ್ತು, ಹಾಗೆ ಸ್ವಲ್ಪ ಲೈವ್ ಎಲ್ಲ ಮಾಡೋಕ್ಕಿತ್ತು. ಹಾಗಾಗಿ ಮಧ್ಯಾಹ್ನ ಅವಳು ಊಟ ಎಲ್ಲ ಆಗಿದ ತಕ್ಷಣ ಸ್ವಲ್ಪ ಹೊತ್ತು ಪಕ್ಕದ ಮನೆ ಮಗು ಜೊತೆ ಎಲ್ಲ ಆಟ ಆಡ್ಕೊಂಡು ಫ್ರೆಶ್ ಆಗಿ ನಿದ್ದೆ ಮಾಡಿ, ಅವಳು ಮಿನಿಮಮ್ ಅಂತ ಅಂದರೂ ಒಂದು ಐದು ಅವರ್ ಆದರೂ ನಿದ್ದೆ ಮಾಡ್ತಾಳೆ. ಸೊ ಅದು ಆವಾಗ ಆ ಟೈಮಲ್ಲಿ ಏನು ವೀಡಿಯೋಸ್ ಇರೋದಿಲ್ಲ. ಇನ್ನು ಸಂಜೆ ಹಂಗೆ ಒಂದು ನಾಲ್ಕು ಅಲ್ಲ ಸಾರಿ ಒಂದು ಐದು ಗಂಟೆ ಅಂತ ಅಂದ್ಕೊಳ್ತೀವಿ. ಹಸ್ಬೆಂಡ್ ಬಂದರು, ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಜಸ್ಟ್ ಹಾಗೆ ಪ್ಲ್ಯಾನ್ ಮಾಡಿದ್ದು ಅಷ್ಟೇ. ನಾನು ಮನೇಲಿದ್ದು ಬೋರ್ ಆಗ್ತಿರುತ್ತೆ, ಇನ್ನು ಅವಳು ಕೂಡ ಮನೇಲಿರ್ತಾಳೆ ಅಲ್ವಾ, ನಮಗೂ ಅಷ್ಟೇ. ಯಾಕೆಂದರೆ ನನ್ನ ಹಸ್ಬೆಂಡು ಶಬರಿಮಲೆದು ಮಾಲೆ ಹಾಕಿದ್ರು. ಆ ಟೈಮಲ್ಲಿ ನಮಗೂ ಕೂಡ ಟೈಮ್ ಸಿಕ್ಕಿರಲಿಲ್ಲ. ಅವರು ಅದು ಇದು ಮೀಟಿಂಗ್ ಅಂತ ಎಲ್ಲ ಹೊರಗಡೆ ಹೋಗಿ ಬಂದಾಗಿದ್ದ ಅವ್ರಿಗೂ ಕೂಡ ಟೈಮ್ ಸಿಕ್ಕಿರಲಿಲ್ಲ, ನಾವು ಕೂಡ ಟೈಮ್ ಸಿಕ್ಕಿಲ್ಲ. ತುಂಬ ದಿನ ಆಗಿತ್ತು ಹೊರಗಡೆ ಓಡಾಡಿ. ಸೊ ಹೋಗಿ ಬರೋಣ ಹಂಗೆ ಅದು ಒಂದು ಆ್ಯಡ್ ಆಗುತ್ತಲ್ಲ ಯುಕ್ತಂದು ಅನ್ನೋ ಕಾರಣಕ್ಕೋಸ್ಕರ ಮಾಡಿದ್ದೀನಿ ಅಷ್ಟೇ.
ಯಾರಿದು ಆನ್ ಮಾಡ್ತಾನೆ ಇವನು? ಇವನು ಆನ್ ಮಾಡ್ತಾ ಇದ್ದಾನೆ ಇಲ್ಲಿ, ಇವನು ಆನ್ ಮಾಡ್ತಾ ಇದ್ದಾನೆ ಇಲ್ಲಿ. ಹಾಯ್ ಹೇಳು ಮಗ್ನೆ ಒಂದು. ಹಾಯ್ ಹಾಯ್ ಅಪ್ಪ. ನೀವು ಗಾಡಿ ಓಡಿಸ್ತಿದ್ದೀರಪ್ಪ ಅಪ್ಪ ಜೊತೆ? ಟುಕು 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 ಟುಕು.
ಸೊ ಇನ್ನು ನಾವು ಮಾಮೂಲಿ ಆ್ಯಸ್ ಯೂಶುವಲ್ ಸೇಮ್ ಪ್ಲೇಸು, ನಾವು ಸೇಮ್ ಜಾಗ ಓಡಾಡೋದು. ಸಿಟಿ ಸೆಂಟರ್ ಮಾಲ್ಗೆ ಬಂದ್ವಿ. ಅದರಲ್ಲಿ ನಾವು ಯುಕ್ತನ್ಗೋಸ್ಕರನೇ ಅರ್ಧ ಕರ್ಕೊಂಡು ಬರ್ತೀವಿ. ಈ ಟ್ರೈನ್ಗೋಸ್ಕರ ಅವಳು ಎಷ್ಟು ನಮ್ಮ ಹತ್ರ ಹಠ ಬೀಳ್ತಾಳೆ ಅಂತ ಅಂದರೆ, ಕರ್ಕೊಂಡು ಹೋಗಿಲ್ಲ ಅಂತ ಅಂದರೆ ಆ ಟ್ರೈನಲ್ಲಿ ನಾವು ನಮ್ಮ ಕತೆ ಮುಗೀತು ಅಂತಲೇ ಅರ್ಥ. ಅಷ್ಟು ಜೋರಾಗಿ ಅಲ್ಲಿರೋರೆಲ್ಲ ತಿರ್ಗಿ ನೋಡ್ಬೇಕು, ಅಷ್ಟು ಜೋರಾಗಿ ಕಿಚ್ಚಾಡ್ತಾಳೆ. ಇಲ್ಲ, ನಾವು ಏನೇ ಮಾಡಿದ್ರು ಅಷ್ಟೇ, ಪ್ರತಿ ಸತಿ ಅವಳು ಕೇಳಿದ್ರು ಕೇಳದೆ ಹೋದ್ರೂ ಅಲ್ಲಿ ಫಸ್ಟ್ ಫ್ಲೋರಲ್ಲಾದರೂ ಗ್ರೌಂಡ್ ಫ್ಲೋರಲ್ಲಾದರೂ ಸರಿ ಅಥವಾ ತರ್ಡ್ ಫ್ಲೋರಲ್ಲಾದರೂ ಸರಿ ಇದ್ದೇ ಇರುತ್ತೆ. ನಾವು ಕರ್ಕೊಂಡು ಹೋಗೇ ಹೋಗ್ತೀವಿ. ಅಕಸ್ಮಾತ್ ಏನಾರು ಇಲ್ಲ ಟ್ರೈನ್ ಸ್ಟಾಪ್ ಆಗಿದೆ ಅಂತ ಅಂದರೂ ಕೂಡ ಟ್ರೈನನ್ನ ತಳ್ತಾ ಇರ್ತಾಳೆ, ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತ ಅಂದ್ಬಿಟ್ಟು. ಅಷ್ಟು ಮಟ್ಟಿಗೆ ಅಟ್ಯಾಚ್ ಆಗಿದ್ದಾಳೆ. ಬೇರೆ ಅವಳು ಇನ್ನೇನು ಆ ಥರ ಏನು ಕೇಳಲ್ಲ. ಇನ್ನೂ ಒಂದು ಅವಳ ಫೇವ್ರೇಟು ಐಸ್ ಕ್ರೀಮು. ನಾವು ಐಸ್ ಕ್ರೀಮ್ ಪಾರ್ಲರ್ಗೆ ಬಂದಿದ್ವಿ. ಅಂದರೆ ಪಾರ್ಲರ್ ಅನ್ನೋಕ್ಕಿಂತ ಅಲ್ಲೇ ಆನ್ the way ಮಂಗಳೂರಲ್ಲಿ ಫೇಮಸ್ಸು ಅದು, ಏನು ಸ್ಪಾಟ್. ನನಗೆ ಅಷ್ಟೊಂದು ಗೊತ್ತಿಲ್ಲ, ಯಾಕೆಂದರೆ ನನ್ನ ಹಸ್ಬೆಂಡ್ ಅಲ್ಲೇ ಒಂದು ಫಿಫ್ಟೀನ್ ಇಯರ್ಸಿಂದ ಇರೋದ್ರಿಂದ ಅವ್ರಿಗೆಲ್ಲ ಪ್ಲೇಸಸ್ಗಳು ಗೊತ್ತು. ನಾನು ಇವಾಗ ಒನ್ ಇಯರಿಂದ ಮಂಗಳೂರಲ್ಲಿ ಸೇರ್ ಸೇರ್ಕೊಂಡಿರೋದಲ್ವ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹೋಗ್ತಾ ಹೋಗ್ತಾ ತಿಳ್ಕೊಳ್ತಾ ಇದ್ದೀನಿ. ಅವರು ತುಳು ಲ್ಯಾಂಗ್ವೇಜ್ ಮಾತಾಡ್ತಾ ಇರ್ತಾರೆ, ನಾನು ಕನ್ನಡ ಲ್ಯಾಂಗ್ವೇಜ್ ಮಾತಾಡ್ತಿರ್ತೀನಿ, ಬೆಂಗಳೂರು ಕನ್ನಡ ಲ್ಯಾಂಗ್ವೇಜ್ ಮಾತಾಡ್ತಾ ಇರ್ತೀನಿ. ಎಲ್ರಿಗೂ ಶಾಕ್ ಆಗುತ್ತೆ, ನಿಮ್ಮದು ಲವ್ ಮ್ಯಾರೇಜ್ ಹಾಗೆ ಹೀಗೆ ಅಂತಿರ್ತಾರೆ. ಅಯ್ಯೋ, ನನಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ ಆ ಥರ. ಸೊ ಹಾಗೆ ಅವರಪ್ಪ ನಾವೆಲ್ಲ ನಾವಿಬ್ಬರು ಐಸ್ ಕ್ರೀಮ್ ತಿಂತಾ ಇದ್ವಿ ಆಲ್ರೆಡಿ. ಅವಳಿಗೆ ಕೊಟ್ಟರೆ ಅವಳು ಬೇಡ ಅಂತ ಅಂದ್ಬಿಟ್ಟು ಒಂದೊಂದು ಸತಿ ಇದು ಮಾಡ್ತಾಳೆ. ಸೊ ಅದಕ್ಕೆ ಏನು ಮಾಡಿದ್ವಿ ಈ ಸತಿ, ಸೊ ನನ್ನ ನನಗೆ ತೊಗೊಳ್ಳೋ ಐಸ್ ಕ್ರೀಮಲ್ಲೇ ದೊಡ್ಡದು ತೊಗೊಳ್ಳೋಣ, ನನ್ನ ಹಸ್ಬೆಂಡ್ ಮಾಮೂಲಿ ಕೋನು ತೊಗೊಂಡ್ರು. ಈ ಸತಿ ಅವಳು ಏನು ಮಾಡಿದ್ಲು, ಐಸ್ ಕ್ರೀಮ್ ನನಗೂ ಬೇಕು ಅಂತ ಹಠ ಮಾಡಿದ್ಲು. ಸೊ ಐಸ್ ಕ್ರೀಮು ಸರಿ ಆಯಿತು ಅಂತ ಅಂದ್ಬಿಟ್ಟು ನಂದೇ ನಾನು ಯಾವಾಗ ತೊಗೊಂಡಲ್ಲ ಅಂತ ಕೊಟ್ಟೆ, ಬೇಡ ಅಂತ ಅಂದ್ಲು. ಖಾಲಿ ಕೋನ್ ಬೇಕು ಅಂತ ಅಂದ್ಬಿಟ್ಟು ಇದು ಮಾಡ್ತಿದ್ಲು. ಸೊ ಕೋನು ಇಸ್ಕೊಂಬಿಟ್ಟು ಕೊಟ್ಟಿದ್ದಕ್ಕೆ ಏನು ಖುಷಿ ಆಯಿತು ಅಂತ ಅಂದರೆ ಅಷ್ಟಿಷ್ಟು ಖುಷಿ ಅಲ್ಲ. ಮಾತ್ರ ಐಸ್ ಕ್ರೀಮ್ ಮಂಗಳೂರಲ್ಲಿ ಸಿಗೋ ಅಂಥ ಐಸ್ ಕ್ರೀಮು ನ್ಯಾಚುರಲ್ಲಾಗಿ ಕೋ ಫೌಂಡರ್ ಅಲ್ಲಿ ಅಲ್ಲಿ ಅವರೇನೆ ಮಂಗಳೂರವರು ಅಂತ ಹೇಳ್ತಿರ್ತಾರೆ ನನ್ನ ಹಸ್ಬೆಂಡು. ಪ್ರತಿ ಸತಿನೂ ಅಷ್ಟೇ, ಅವ್ರು ನನ್ನ ಹಸ್ಬೆಂಡ್ ಕರ್ಕೊಂಡು ಹೋಗೋ ಪ್ರತಿ ಒಂದು ಪ್ಲೇಸ್ ಇದೆಯಲ್ಲ ಮಾತ್ರ ಹೇಳಿ ಮಾಡಿಸಿದ ಜಾಗಗಳು ಫುಲ್ಲು ಹಾಗೆ ಒಂಥರ ನನ್ನ ಹಸ್ಬೆಂಡು ಒಂಥರ ಪೂರ್ತಿ ಎಲ್ಲ ಮಂಗಳೂರೆಲ್ಲ ಜಾಲಾಡಿದ್ದಾರೆ ಅವ್ರು ಅಷ್ಟು ವರ್ಷದಿಂದ ಇದ್ದು. ಅಲ್ಲಿ ಇಲ್ಲಿ ಅಂತ ಎಲ್ಲ ನೋಡಿ ಅವ್ರಿಗೆಲ್ಲ ಟೇಸ್ಟ್ ಆಗಿರ್ಬೋದು, ಎಲ್ಲ ಪ್ಲೇಸಸ್ಗಳಾಗಿರ್ಬೋದು ಎಲ್ಲ ತಿಳ್ಕೊಂಡಿದ್ದಾರೆ, ಎಲ್ಲನೂ ಗೊತ್ತು. ಸೊ ಅದೊಂಥರ ನಮಗೆ ಇಷ್ಟ ಆಗಿತ್ತು ಯುಕ್ತನ ಜೊತೆ ನಮ್ಮ ವಿಡಿಯೋ. ಇನ್ನೂ ಇದೆ, ನಾನು ನೆಕ್ಸ್ಟ್ ಟೈಮ್ ಮಾಡ್ತೀನಿ. ನೆಕ್ಸ್ಟ್ ಟೈಮ್ ಅವಳ ಡ್ರೆಸ್ ಕಲೆಕ್ಷನ್ನು ಕೇಳಿದರು ಆಗ ಒನ್ ಟೈಮಲ್ಲಿ. ನೆಕ್ಸ್ಟ್ ನಾನು ಅವಳಿಗೆ ಯಾವ ಲೋಷನ್ ಯೂಸ್ ಮಾಡ್ತೀನಿ, ಯಾವ ಸೋಪ್ ಯೂಸ್ ಮಾಡ್ತೀನಿ, ಹಾಗೆ ಏನಾದ್ರು ಗೊತ್ತಿರೋ ಟಿಪ್ಸ್ಗಳೇನಾರು ಇತ್ತು ಅಂತ ಅಂದರೆ ನನಗೆ ನಮ್ಮಮ್ಮ ಹೇಳ್ಕೊಟ್ಟಿರೋದು ಅಥವಾ ನನಗೆ ಗೊತ್ತಿರೋರು ಯಾರು ಹಿರಿಯವ್ರು ಹೇಳ್ಕೊಟ್ಟಿರೋರು ಇದ್ದರೆ ನಾನು ನಿಮ್ಮ ಜೊತೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಶೇರ್ ಮಾಡ್ತೀನಿ ನಾನು.
ಸೊ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಯುಕ್ತಂದು ಇನ್ನೂ ಲಾಂಗ್ ವಿಡಿಯೋ ಬೇಕಾಗಿತ್ತು, ಬಟ್ ತುಂಬ ಅಂದರೆ ತುಂಬ ಅವಳು ನಿದ್ದೆ ಜಾಸ್ತಿ, ಅವಳು ಮಧ್ಯಾಹ್ನದ ಹೊತ್ತು ತುಂಬ ಆಟ ಆಡಿರ್ತಾಳೆ, ಟಯರ್ಡ್ ಆಗಿರ್ತಾಳೆ. ಸೊ ಹಾಗಾಗಿ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಗೆ ಅನಿಸಿದ್ರು ನನ್ನ ಮಗಳು ನಿಮಗೆ. ಪಾಪ ತುಂಬ ಜನ ನನ್ನ ಮಗಳನ್ನ ಕೇಳ್ತಿರ್ತೀರ, ತುಂಬ ಜನ ಇಷ್ಟಪಡ್ತೀರಾ. ಎಲ್ರಿಗೂ thank you so much, ಎಲ್ರಿಗೂ thank you so much. ಅವಳ ಕಡೆಯಿಂದನೂ ನಾನೇ ಕೇಳ್ತಿದ್ದೀನಿ, ಎಲ್ರಿಗೂ thank you so much. ನನ್ನ ಮಗಳನ್ನ ಅಷ್ಟು ಪ್ರೀತಿ ಮಾಡಿ ಕೇಳ್ತೀರಾ, ವಿಚಾರಿಸ್ತೀರಾ, ಪ್ಲೀಸ್ ತೋರಿಸಿ ಸಿಸ್ಟರ್, ಪ್ಲೀಸ್ ಹಾಗೆ ಹೇಗೆ ಅಂತಿರ್ತೀರಾ. ಸೊ ಯುಕ್ತನ ನಾನು ತೋರಿಸಿದ್ದೀನಿ, ನನ್ನ ಕೈಲಾದಷ್ಟು ನಾನು ತೋರಿಸಿದ್ದೀನಿ, ಅವಳು ನನ್ನ ಕೈಗೆ ಸಿಗಲ್ಲ ಹೇಳಬೇಕು ಅಂತ ಅಂದರೆ. ಸೊ ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮೆಲ್ಲರ ಸಪೋರ್ಟು ಪ್ರೀತಿ ಹೀಗೆ ಇರಲಿ. ತುಂಬ ಜನ ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತಿಲ್ಲ ಅಂತ ಎಲ್ಲ ಅನ್ಸಬ್ ಮಾಡಿದ್ದೀರಾ, it's okay, ಪರವಾಗಿಲ್ಲ. ಎಲ್ಲರೂ ನಿಮಗೂ ಒಂದೊಂದು ಹೋಪ್ಸ್ ಇರುತ್ತೆ, ಎಲ್ಲ ಇರುತ್ತೆ, ವೀಡಿಯೋಸ್ ಹಾಕ್ತಾರೆ ಬಟ್ ಹಾಕ್ತಿಲ್ಲ ಅಂತ. ನೆಕ್ಸ್ಟ್ ಟೈಮ್ ನಾನು ಖಂಡಿತವಾಗ್ಲೂ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಆದಷ್ಟು ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ಅಂತ ಅಂದರೆ ಟೂ ಡೇಸ್ ಒನ್ಸ್ ಆದರೂ ನಾನು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನ್ನಿಂದ ನಿಮಗೆಲ್ಲ ಬೇಜಾರಾಗಿದ್ದರೆ ಸಾರಿ, ಯಾಕೆಂದರೆ ನಿಮಗೂ ಕೂಡ ಒಂದು ಹೋಪ್ಸ್ ಇರುತ್ತೆ, ವೀಡಿಯೋ ಹಾಕ್ತಾರೆ ಅಂತ ಅಂದ್ಬಿಟ್ಟು ತುಂಬ ಜನ ವೆಯ್ಟ್ ಮಾಡ್ತಿರ್ತೀರ. ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ನಾನು ವೀಡಿಯೋ ಹಾಕ್ತೀನಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you for watching. Bye bye.